ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಚಂಗಚಹಳ್ಳಿ ಗ್ರಾಮದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಹಾಗೂ ರಕ್ತದಾನ ಶಿಬಿರ ಯಶಸ್ವಿಯಾಗಿ ನೆರವೇರಿತು. ಚಾಮರಾಜನಗರ ಜಿಲ್ಲೆಯ ಯಳಂದೂರು ತಾಲೂಕಿನ ಚಂಗಚಹಳ್ಳಿ ಗ್ರಾಮದಲ್ಲಿ ಶನಿವಾರ ನೌಕರರ ಕ್ಷೇಮಾಭಿವೃದ್ಧಿ ಸಂಘ, ಸಿದ್ಧಾರ್ಥ ವಿವಿಧೋದ್ದೇಶ ಸಹಕಾರ ಸಂಘ ಹಾಗೂ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕ ಸಂಘ ಸಂಯುಕ್ತ ಆಶ್ರಯದಲ್ಲಿ ಅಶೋಕ ವಿಜಯದಶಮಿ ಕಾರ್ಯಕ್ರಮದ ಪ್ರಯುಕ್ತ ಅಂಬಳೆ GramaPanchayat ವ್ಯಾಪ್ತಿಯ ಎಲ್ಲಾ ಗ್ರಾಮಗಳ ಕುಟುಂಬ ವರ್ಗದವರಿಗೆ ಉಚಿತ ಆರೋಗ್ಯ ತಪಾಸಣೆ ಹಾಗೂ ರಕ್ತದಾನ ಶಿಬಿರವನ್ನ ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮವನ್ನ ಕ್ಷೇತ್ರದ ಶಾಸಕರಾದ ಎಆರ್ ಕೃಷ್ಣಮೂರ್ತಿಯವರು ಉದ್ಘಾಟಿಸಿದರು. ಈ ಕಾರ್ಯಕ್ರಮದಲ್ಲಿ ಅಂಬಳೆ GramaPanchayat ಅಧ್ಯಕ್ಷರಾದ ಎಲ್ ನವೀನ್, ಆಡಳಿತ ವೈದ್ಯಾಧಿಕಾರಿ doctor Sridhar, doctor Krishna Prasad, doctor Harsha, doctor Varsha, doctor Mohan, ನೇತ್ರಾಧಿಕಾರಿ ಶಶಿಧರ ಮೋಹನ ಕಲ್ಕುಡಿ, ಸರ್ಕಾರಿ ನೌಕರರ ಸಂಘದ ಗೌರವಾಧ್ಯಕ್ಷರಾದ ಸಿಪಿ ರಾಜಶೇಖರ್, ಇನ್ನೂ ಹಲವಾರು ಗಣ್ಯರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ವರದಿ ಎಸ್ ಪುಟ್ಟಸ್ವಾಮಿ ಹೊನ್ನೂರು, NEWS 26 KANNADA, Chamarajanagar.
ಈ ಕಡೆ ಮಲ್ಲಿಕಾರ್ಜುನ ಇಲ್ಲಿ ಕೊಡ್ತಾರೆ, ಕೊಡ್ತಾರೆ, ಇಲ್ಲ ಅವರು ಹಾಕಿಲ್ಲ.
ಭಗವಾನ್ ಬುದ್ಧರು, ಸಾಮ್ರಾಟ್ ಅಶೋಕರು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಗಳಿಗೆ.
ಅವರಿಗೆ ರಕ್ತದಾನವನ್ನ ಮಾಡ್ತಕ್ಕಂಥ ಅನೇಕ ಸಂದರ್ಭಗಳಲ್ಲಿ ಒಂದು ರಕ್ತ ಓ ಪಾಸಿಟಿವ್ ಅದು ಯೂನಿವರ್ಸಲ್ ಗ್ರೂಪ್, ಅದು ಕೆಲವರು ಸಿಗೋದಿಲ್ಲ. ಆ ಸಂದರ್ಭದಲ್ಲಿ ನಮ್ಮ ವಿದ್ಯಾರ್ಥಿಗಳು ಯಾರು ಮಾನಸ ಗಂಗೋತ್ರಿ ಇರ್ಬೋದು, ಮಹಾರಾಜ ಇರ್ಬೋದು, ಈ ತರ ಶಿಕ್ಷಣ ಸಂಸ್ಥೆಯವರು ಒಂದು ಗ್ರೂಪ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇನ್ ಕೇಸ್ ಆಫ್ ಎಮರ್ಜೆನ್ಸಿ ನಾವು ಇಂತಿಂಥ ಗ್ರೂಪ್ನವ್ರು ಇದ್ದೀವಿ, you can call us ಅಂತಕ್ಕಂಥದ್ದು. ಸೊ ಹಾಗೆ ಅವರು ಬಂದು ರಕ್ತದಾನವನ್ನು ಮಾಡ್ತಕ್ಕಂಥದ್ದಕ್ಕೆ ಮುಂದಾಗ್ತಾರೆ ಉಚಿತವಾಗಿ. ಕೆಲವರು ಕಷ್ಟದಲ್ಲಿರ್ತಕ್ಕಂಥವ್ರು ಅದಕ್ಕೆ ಸರ್ಕಾರದಿಂದ ಏನು ನಿಗದಿ ಆಗಿದೆ ಅದನ್ನ ಪಡ್ಕೋತಾರೆ. ಅದರಿಂದ ಇಂತಹ ಆರೋಗ್ಯ ಶಿಬಿರ ಇಲ್ಲಿ ಮಾಡ್ತಕ್ಕಂಥದ್ದು ಬಹಳ ಉಪಯುಕ್ತ ಅಂತಕ್ಕಂಥ ಮಾತನ್ನು ಹೇಳಿ, ಆರೋಗ್ಯವೇ ಭಾಗ್ಯ ಅಲ್ವಾ? ಸದೃಢವಾದ ದೇಹದಲ್ಲಿ ಸದೃಢವಾದ ಮನಸ್ಸಿರ್ತದೆ ಎಂಬುದು ನಾವೆಲ್ಲ ಅರಿಬೇಕು. ಈಗ ರೈತರಿಗೇನು ವ್ಯಾಯಾಮ ಮಾಡಬೇಕಾಗಿಲ್ಲ. ನೀವು ನಿಮ್ಮ ಕಸಬು ಏನಂದ್ರೆ ವ್ಯವಸಾಯ. ದಿನ ಬೆಳಗಾದ ಎದ್ದೋಗಿ ಜಮೀನಿನಲ್ಲಿ ವ್ಯವಸಾಯ ಮಾಡಿಸೋದು ಸಾಕು. ನಮ್ಮ ಥರ ಏನು ಬೊಜ್ಜು ಮೈ ನಿಮಗಿಲ್ಲ, ಗಟ್ಟಿಮುಟ್ಟಾದಂಥ ಆರೋಗ್ಯವನ್ನ ನಿಮ್ಮ ದೇಹದಲ್ಲಿ ಕಾಪಾಡಿಕೊಂಡು ಉತ್ತಮವಾದ ವ್ಯಕ್ತಿಗಳಾಗಿ ಹೊರಹೊಮ್ಮುತ್ತಾರೆ. ಒಂದೇನಂದ್ರೆ ವೈದ್ಯರು ಬಂದಾಗ ತಪಾಸಣೆಗೆ ಯಾರು ಕೂಡ ಸಂಕೋಚ ಪಡಬಾರ್ದು. ಹೊಟ್ಟೆ ನೋವು ಅಂದ್ರೆ ಹೊಟ್ಟೆ ನೋವು ಮಾತ್ರೆ ಕೊಡ್ತಾರೆ, ತಲೆನೋವು ತಲೆನೋವು ಮಾತ್ರೆ ಕೊಡ್ತಾರೆ ಅಲ್ವಾ? ತುಂಬಾ ಆದಾಗ ನಿಲ್ಲಕ್ಕೆ ಮಾತ್ರೆ ಕೊಡ್ತಾರೆ. ಏನ್ ಹೇಳಿ, ಹೊಟ್ಟೆ ಹೆಚ್ಚು ಕಡಿಮೆ ಆದಾಗ. ಹಾಗೆ ನೀವು ಹೇಳ್ಕೊಂಡ್ರೆ ಮಾತ್ರ ಅವ್ರು ಏನು ಅಂತ ಕಂಡು ತಪಾಸಣೆ ಮಾಡಿ ನಿಮಗೆ ಆರೋಗ್ಯ ಸುಧಾರಣೆ ಮಾಡ್ತಕ್ಕಂಥ ಟ್ರೀಟ್ಮೆಂಟ್ ಅನ್ನು ಕೊಡುವಂತ ರೀತಿಯಲ್ಲಿ ಅವರು ಮುಂದಾಗ್ತಾರೆ. ಈ ಎಲ್ಲ ಭಾಗ್ಯಗಳಿಂದ ಯಾವ ಭಾಗ್ಯ ಮುಖ್ಯ? ಈಗ ಸಿದ್ದರಾಮಯ್ಯ ಭಾಗ್ಯಕ್ಕಿಂತ ನಮ್ಗೆ ಭಾಗ್ಯಗಳ ಭಾಗ್ಯ ಇತ್ತು, ಗ್ಯಾರಂಟಿಗಳ ಭಾಗ್ಯ ಇತ್ತು. ಇದು ಆರೋಗ್ಯ ಭಾಗ್ಯವೇ ಅತಿ ಮುಖ್ಯವಾದಂಥ ಭಾಗ್ಯ ಅಂತಕ್ಕಂಥದ್ದು ನಾವು ಅರ್ಥಕೊಂಡು ಈ ಒಂದು ತಪಾಸಣೆ, ಆರೋಗ್ಯ ತಪಾಸಣೆಯನ್ನು ನಮ್ಮ ಕೆಂಚಳ್ಳಿ ಗ್ರಾಮದ ಎಲ್ಲ ನಮ್ಮ ಅಧಿಕಾರಿಗಳು, ಅದು ಹಾಲಿ ಇರ್ಬೋದು, ನಿವೃತ್ತಿ ಇರ್ಬೋದು, ಎಲ್ಲರೂ ಕೂಡ ದೊಡ್ಡ ಮನಸ್ಸು ಮಾಡಿ ಅವತ್ತು ಬಂದರು ನಮ್ಮ ಮನೆಗೆ ರಾತ್ರಿ ಬಂದು ಭೇಟಿ ಮಾಡಿ, ಎಲ್ಲ ಆತ್ಮೀಯ ಅಧ್ಯಕ್ಷರು, ಉಪ ಸದಸ್ಯರುಗಳೆಲ್ಲ ಬಂದು ಭೇಟಿ ಮಾಡಿ ನನ್ನನ್ನು ಆಹ್ವಾನ ಮಾಡಿದಾಗ ನಾನು ಅಷ್ಟೇ ಪ್ರೀತಿಯಿಂದ ವಿಶ್ವಾಸದಿಂದ ಬರ್ತೇನೆ ಅಂತ ಹೇಳಿ ನಾನು ಸ್ವಲ್ಪ ತಡವಾಯ್ತು ಬರೋದು. ಕಳೆದ ಬಾರಿ ಮದ್ದೂರು ಮಾಡಿದಾಗ ಶಾಲ್ ಕೊಂಡೋಗ್ಬಿಟ್ಟಿದ್ದೆ, ಆರೋಗ್ಯ ಅಧಿಕಾರಿಗಳೇ ಬಂದಿರಲಿಲ್ಲ, ವೈದ್ಯರೇ ಬಂದಿರಲಿಲ್ಲ, ಪೇಷಂಟ್ಸೇ ಬಂದಿರಲಿಲ್ಲ. ನಾನು ಹೋಗಿ ಕೂತ್ಕೊಂಡು ಕರೆಸಿ ಎಲ್ಲ ಪ್ರಾರಂಭ ಮಾಡಿದೆ. ಇವತ್ತು ಇವೆಲ್ಲ ಸೇರಿದ್ರೆ ನಾನು ಲೇಟ್ ಆಗ್ಬಿಟ್ಟೆ. ಇನ್ನು ತಗೊಂಡಿಲ್ವಾ ಬ್ಲಡ್ ನಿಮ್ದು? ಮಲಗಿ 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 ಮಲಗಿ. ಬೇಗ ಬೇಗ ಕೂತ್ಕೊಮ್ಮ. ಯಾರು ಬಂದ್ರು? ಊರಿಗೆ ಮೊದಲು ಬಂದಿದ್ದಪ್ಪ ನಾನು ಅಲ್ಲೇ. ಅಲ್ಲಲ್ಲ, ಮೊದಲು ಬಂದಿದ್ದು ಯಾವ ಸಾವಿರ.
ಈಗ ವೈದ್ಯಕೀಯ ತಪಾಸಣೆಯನ್ನ ಮಾಡಿಸ್ಕೊಳ್ತಕ್ಕಂತ.
ನೀನ್ ನಿಂತ್ಕೋಗೋಣ. ಏ ಬೇಡ, ನೀ ಬಾ.
ಇದಾಗಿತ್ತು ಟುಡೇ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ NEWS 26 KANNADA. ನಾವು ನಿಮ್ಮೊಂದಿಗೆ.